ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಇವತ್ತಿನ ದಿವಸ ನಾವು ನೀವೆಲ್ಲ ದೇವಿ ಮಹಾತ್ಮೆಯ 15ನೇ ಅಧ್ಯಾಯ ಅಂದ್ರೆ ಇಲ್ಲಿ ಈ ಒಂದು 15ನೇ ಅಧ್ಯಾಯದೊಳಗೆ ಸುಂಬ ಅಂತಕ್ಕಂಥ ರಾಕ್ಷಸನ ಒಂದು ವಧೆಯನ್ನು ಆ ದೇವಿ ಮಾಡ್ತಾಳು ಅಂಥೇಳಿ ಈ ಒಂದು ದೇವಿ ಪುರಾಣದೊಳಗೆ ಬರ್ತೈತಿ. ಇಲ್ಲೇ ಲೌಕಿಕವಾಗಿ ನಾವು ಸುಂಬ ಅಂತೇಳಿ ಒಬ್ಬ ರಾಕ್ಷಸ ಅಂತೇಳಿ ತಿಳ್ಕೊಂಡು ಆ ಒಬ್ಬ ರಾಕ್ಷಸನ ಚಿತ್ರ ನಮ್ಮ ಕಣ್ಮುಂದೆ ಬರ್ಬೋದು. ಆದ್ರೆ ಈ ಒಂದು ದೇವಿ ಮಹಾತ್ಮೆಯ 18ನೇ ಅಧ್ಯಾಯಗಳು ಕೂಡ ನಮ್ಮ ಶರೀರಕ್ಕೆ ಸಂಬಂಧಪಟ್ಟದ್ದಂಥ ಒಂದು ಸತ್ಯಾಂಶವನ್ನು ತಿಳಿಸೋ ಸಲುವಾಗಿ ಈ ಒಂದು ದೇವಿ ಪುರಾಣವನ್ನು ಚಿದಾನಂದ ಅವಧೂತರು ಬರೆದ ನಮಗೆಲ್ಲ ಮಹದುಪಕಾರವನ್ನು ಮಾಡ್ಯಾರ. ಅಂಥ ಒಂದು ಪುರಾಣದೊಳಗೆ ಈ ಸುಂಬವಧೆ ಅಂತಂದ್ರೆ ಎಲ್ಲದರಲ್ಲಿ ಸಕಲದರಲ್ಲಿ ನಾನು ಅಂತಕ್ಕಂಥ ಅಹಂಭಾವ, ದುರಾಭಿಮಾನ, ದುರಹಂಕಾರ ಅನ್ನುವಂಥ ಆ ಗುಣಗಳಿಗೇನ ಅದಾವ ನಮ್ಮಲ್ಲೇ, ಆ ಗುಣಗಳಿಗೇನ ಇಲ್ಲಿ ಏನಂತಾರು ಅಂತಂದ್ರೆ ಸುಂಬ ರಾಕ್ಷಸ ಅಂತೇಳಿ ಹೆಸರನ್ನು ಇಟ್ಟಾರ. ನಮ್ಮಲ್ಲಿರ್ತಕ್ಕಂಥ ನಾನು ಅನ್ನುವಂಥ ಒಂದು ದುರಾಭಿಮಾನ, ದುರಹಂಕಾರ, ಗರ್ವ ಅಂತೇನು ನಾವು ಹೇಳ್ತೀವಿ, ಇದಕ್ಕೆ ಸುಂಬ ಅಂತಕ್ಕಂಥ ಒಂದು ಹೆಸರನ್ನು ಇಲ್ಲಿ ಅವರು ಕೊಟ್ಟಾರ. ನಾನು ಅಂತಕ್ಕಂಥ ಒಂದು ಸಕಲ ಹೋಂಕೃತಿಯಿಂದ ಭವಬಂಧನ, ಈ ಭವಬಂಧನವನ್ನು ನಿರಾಯಾಸವಾಗಿ ನಾವು ಕಳ್ಕೊಂಡ ಆ ಪರಬ್ರಹ್ಮನವರೆಗೂ ಸಕಲ ಸತ್ ತತ್ವಗಳನ್ನು ತಿಳ್ಕೊಳ್ಬೋದು. ಅಷ್ಟೇ ಅಲ್ಲ, ಸಾರ್ವಭೌಮನಿಂದ ಹಿಡಿದ ಹಿರಣ್ಯಗರ್ಭನವರೆಗೆ ಅಲ್ಲದ ಸರ್ವ ವಿಷಯ ಭೋಗವನ್ನು ಈ ಸಂಸಾರದೊಳಗೆ ನಾವು ಅನುಭವಿಸ್ತಕ್ಕಂಥ ಈ ವಿಷಯಾದಿಗಳೇನದಾವಲ್ಲ, ಈ ವಿಷಯಾದಿಗಳನ್ನು ದಾರಿಯಲ್ಲಿ ಬಿದ್ದಂಥ ಒಂದು ಹುಲ್ಲು ಕಡ್ಡಿಗೆ ಸಮ ಇದು ಅಂತೇಳಿ ತಿಳ್ಕೊಂಡ ಈ ಒಂದು ವಿಷಯ ಸುಖವನ್ನು ಮೋಹಿಸದ ಬಿಡ್ಬೋದಂತ. ಆದ್ರೆ ಇಷ್ಟೆಲ್ಲ ಬಿಟ್ಟು ಸರ್ವಸಂಗ ಪರಿತ್ಯಾಗಿರ್ತಕ್ಕಂಥ ಯೋಗಿಗಳಿಗೂ ಸಹಿತ ನಾನು ಅಂತಕ್ಕಂಥದ್ದನ್ನು ಅಥವಾ ಅಹಮನ್ನು ಜಯಿಸುವುದು ಸಾಮಾನ್ಯ ಜನರಿಂದ ಹಿಡ್ಕೊಂಡ ಮಹಾತಪಸ್ವಿಗಳವರೆಗೂ ಇದನ್ನು ನಾನು ಅಂತಕ್ಕಂಥದ್ದನ್ನು ಜಯಿಸುವುದು ಭಾಳ ದುಸ್ಸಾಧ್ಯ ಅಂತ ಹೇಳ್ತಾರೆ. ನಾನು ಜ್ಞಾನಿ ಅದೇನಿ, ನಾನು ಸುಗುಣಿ ಅದೇನಿ, ನಾನು ದಾನಿ ಅದೇನಿ ಅಂಥೇಳಿ ಜನರಿಂದ ಹೊಗಳಿಸ್ಕೊಳ್ಳುವಂಥ ಒಂದು ಮನುಷ್ಯ ಆ ಒಂದು ನಾನು ಅಂತಕ್ಕಂಥ ಅಭಿಮಾನಿಸದ ಇರುವುದು ಭಾಳ ಅಚ್ಚರಿ. ಅಂದ್ರೆ ಒಬ್ಬ ಮನುಷ್ಯ ಜ್ಞಾನವಂತನ ಆಗಿರಲಿ ಅಥವಾ ಒಳ್ಳೆಯ ನಡತೆಯವನ ಆಗಿರಲಿ ಅಥವಾ ದಾನಶೂರನ ಆಗಿರಲಿ, ಅಂಥ ವ್ಯಕ್ತಿಗಳನ್ನು ಸಾಮಾನ್ಯ ಜನರು ಹೊಗಳೋದು ಈ ಸಮಾಜದೊಳಗೆ ಸಹಜ. ಆ ಹೊಗಳಿಕೆಯನ್ನು ಕೇಳಿದಂತಹ ವ್ಯಕ್ತಿ ಅಭಿಮಾನ ಪಡೆದ ಇರೋದು ಭಾಳ ಅಚ್ಚರಿಯ ಸಂಗತಿ ಅಂತೇಳಿ ಹೇಳ್ತಾರೆ. ಈ ತೋರ್ತಕ್ಕಂಥ ಶರೀರಾದಿ ವಸ್ತುಗಳಿಗೆ ನನ್ನದೆನ್ನುವುದು ಹೆಂಗೆ ಭ್ರಾಂತಿನೋ, ಹಂಗೆ ನಾನು ಅಂತಕ್ಕಂಥದ್ದು ಭ್ರಾಂತಿನ. ಈ ನಾನು ಅಂತಕ್ಕಂಥ ಭ್ರಾಂತಿಯ ಒಂದು ಅಜ್ಞಾನದ ಭವಬಂಧ ಅಂತೇಳಿ ಅನಿಸ್ಕೊತೈತಿ. ಈ ದೇಹನ ನಾನು ಅಂತಕ್ಕಂಥ ಬುದ್ಧಿನ ಅಧಿಕ ಪಾಪವನ್ನು ಕೊಡ್ತೈತಿ. ಇದೇ ಸರ್ವ ದುಃಖಕ್ಕೆ, ಕಷ್ಟಕ್ಕೆ ಮೂಲ ಕಾರಣ ಆಕ್ಕತಿ. ಈ ದೇಹನ ನಾನು ಅಂತಕ್ಕಂಥ ಬುದ್ಧಿಯುಳ್ಳವನಾಗಿ ಕೋಟಿ ದೇಹಗಳಲ್ಲಿ, ಅಂದ್ರೆ ಕೋಟಿ ಜನ್ಮದೊಳಗೆ ಉಗ್ರ ತಪಸ್ಸನ್ನು ಮಾಡಿದ್ರೂ, ಅಂದ್ರೆ ನಾನು ಆತ್ಮಸ್ವರೂಪದೇನಿ ಅಂತಕ್ಕಂಥದ್ದನ್ನು ತಿಳಿಲಾರ್ದನ, ಎಲ್ಲ ಆ ದೇವಿಯ ಸ್ವರೂಪವೇ ಐತಿ ಅಂತೇಳಿ ನಾವು ತಿಳಿಲಾರ್ದನ, ಈ ದೇಹವೇ ನಾನು ಅಂತೇಳಿ ತಿಳ್ಕೊಂಡ ಕೋಟಿ ಜನ್ಮಗಳಲ್ಲಿ ಉಗ್ರವಾದಂಥ ತಪಸ್ಸು ಮಾಡಿದ್ರೂ ನಿಜವಾಗಿರ್ತಕ್ಕಂಥ ಸುಖ ದೊರೆಯುವುದು ಅಸಾಧ್ಯ ಐತಿ. ಕಾರಣ, ಒಂದು ತನುಭಾವ ಅಳದ್ರ ಅಂದ್ರೆ ಈ ಶರೀರ ನಾನಲ್ಲ, ಈ ಶರೀರ ನನ್ನದಲ್ಲ, ಈ ಶರೀರಕ್ಕೆ ಸಂಬಂಧಪಟ್ಟಂಥ ಯಾವುದೇ ವಸ್ತುಗಳು ನನ್ನವಲ್ಲ, ಎಲ್ಲನೂ ಆ ಆದಿಶಕ್ತಿಯ ಪ್ರತಿರೂಪವಾಗಿ ಎಲ್ಲವೂ ಈ ಒಂದು ಸೃಷ್ಟಿಯೇ ನಿರ್ಮಾತೃ ಆಗಿರ್ತಕ್ಕಂಥ ದೇವಿಯವು ಅಂತೇಳಿ ತಿಳ್ಕೊಂಡ ಈ ಒಂದು ಶರೀರ ಭಾವ ಅಳದ್ರ ದುಃಖ ಅನ್ನುವಂಥದ್ದು ನಿವೃತ್ತಿ ಆಕ್ಕತಿ. ನಾನು ಅಂತಕ್ಕಂಥದ್ದು, ನನ್ನದು ಅಂತಕ್ಕಂಥದ್ದು ಅಳದ್ರನ ಮೋಕ್ಷಕ್ಕೆ ದಾರಿ ನಮಗೆ ಸುಲಭ ಆಗಕ್ಕೆ ಸಾಧ್ಯ ಐತಿ. ಇದರ ವಿಚಾರ ಏನಪ್ಪ ಅಂತಂದ್ರೆ, ಈ ಒಂದು ಸ್ಥೂಲ ಶರೀರ ನಾವಿರುವಂಥ ಮಣಿ ಇದ್ದಂಗೆ, ಇನ್ನು ಸೂಕ್ಷ್ಮ ಶರೀರ ನಾವು ತೊಟ್ಟಂಥ ಅಂಗಿದ್ದಂಗೆ, ಇನ್ನು ಕಾರಣ ಶರೀರ ಅಂತಂದ್ರೆ ನಾವು ಹಣೆಗೆ ಹಚ್ಕೊಂಡಂಥ ಗಂಧ ಅಥವಾ ಕುಂಕುಮ ಅಥವಾ ಭಂಡಾರದಂಗೆ ಅಂತೇಳಿ ಇವು ನಮಗೆ ಅಂದ್ರೆ ಸ್ವರೂಪಕ್ಕೆ ಅನ್ಯವಾಗಿರೋದ್ರಿಂದ ಅವು ನೀನಲ್ಲ, ಈ ದೇಹ ಅಂತಕ್ಕಂಥದ್ದು ಮೂರ್ಛೆ, ನಿದ್ರೆ, ಮರಣದೊಳಗೆ ಸ್ವಲ್ಪನೂ ಚಲಿಸುವುದಿಲ್ಲ. ಅದಕ್ಕೆ ಚಲಿಸೋದ್ರಿಂದ ಈ ದೇಹ ಜಡವಾಗಿ ಐತಿ. ಈ ದೇಹ ಜಡವಾಗಿ ಐತಿ ಅಂತಂದ್ಮ್ಯಾಗ ಈ ಜಡವಸ್ತು ಚಲಿಸಬೇಕಾದ್ರೆ ಇಲ್ಲೇ ಒಂದು ಚೇತನ ವಸ್ತು, ಒಂದು ಚೈತನ್ಯ ಈ ದೇಹದೊಳಗೆ ಇರಲಿಕ್ಕೆ ಬೇಕು. ಅದು ಎಲ್ಲರಿಗೂ ಅನುಭವ ಸಿದ್ಧವಾದಂಥದ್ದು. ದೇಹೇಂದ್ರಿಯ ಅಂತಃಕರಣಗಳು, ಪ್ರಾಣ, ಅವಿದ್ಯಾದಿಗಳು ಘಟಪಟಗಳಂತೆ ನಿನ್ನಿಂದ ತಿಳಿಸಿಕೊಳ್ಳುವಾದ್ದರಿಂದ ಆ ಜಡವಸ್ತು ನೀನಲ್ಲ ಅಂತ ಹೇಳ್ತಾರೆ. ಅಂದ್ರೆ ಈ ಶರೀರ ನಮ್ಮಿಂದ ತಿಳಿಸ್ಕೊಳ್ತತಿ, ಇದು ನನ್ನ ಶರೀರ, ಇದು ನನ್ನ ಅಂಗಿ ಅಂತಕ್ಕಂಥ ಒಂದು ನಮ್ಮಿಂದ ಅರಿವಿಸಿಕೊಳ್ಳೋದ್ರಿಂದ ಈ ಒಂದು ಜಡವಾದ ವಸ್ತು ನೀನಲ್ಲ ಅಂತ ಹೇಳ್ತಾರೆ. ಇವುಗಳನ್ನೆಲ್ಲ ನೀನು ತಿಳಿತಿ ಅಂದ ಮ್ಯಾಗ ಅವುಗಳಿಗೆ ನೀನು ಭಿನ್ನ ಇರಲಿಕ್ಕೆ ಬೇಕು. ಮತ್ತು ಜೀವತ್ರಯ, ಈಶ್ವರತ್ರಯ, ತುರಿಯ, ಸಗುಣ ಬ್ರಹ್ಮ ಇವರು ಕೂಡ ಇದಂ ರೂಪದಿಂದ ನಿನ್ನಿಂದನ ಗುರುತಿಸಿಕೊಳ್ಳುತ್ತಾರಂದ ಮೇಲೆ ಆ ಒಂದು ವಿಶೇಷ ಚೇತನ ನೀನಲ್ಲ. ಜಡವಾದ ದೃಶ್ಯ ವಸ್ತು ನಾನಂತಕ್ಕಂಥದ್ದು ಈ ಚೇತನವಾಗಿರ್ತಕ್ಕಂಥ ದೃಷ್ಟವಸ್ತು ನೀನು. ಇವೆರಡು ನಿನ್ನಿಂದ ತಿಳಿಸಿಕೊಳ್ಳುವಾದ್ದರಿಂದ ದೃಶ್ಯ ದೃಷ್ಟಗಳು ನೀನಲ್ಲ. ಇವೆರಡು ಹೆಂಗಪ್ಪ ಅಂತಂದ್ರೆ ಗಂಡ ಹೆಂಡತಿ ಇದ್ದಂಗೆ ಅಥವಾ ದ್ವೈತಾದ್ವೈತ ಭಾವಗಳಂತ ಪರಸ್ಪರ ಸಾಪೇಕ್ಷ ವಸ್ತುಗಳಾದ್ದರಿಂದ ಇವು ಇಲ್ಲೇ ಒಂದು ಮಿಥ್ಯ ಭಾವವನ್ನು ತೋರಿಸ್ತವೆ.
ಕನಸನ್ನು ಕಾಣುವಂಥವ ಎಚ್ಚರ ಆದ ಮ್ಯಾಲ ಆ ಕನಸು ಹೆಂಗೆ ಮಿಥ್ಯೆ ಐತೋ ಹಂಗೆ ಈ ಒಂದು ಜಾಗ್ರದ ಅಂದ್ರೆ ಎಚ್ಚರಾದಂಥ ಕಾಲದ ದೃಶ್ಯ ಪದಾರ್ಥಗಳೇನದಾವು ಅವನ್ನು ತಿಳಿಯುವಂಥ ದೃಷ್ಟನು ತನ್ನ ಒಂದು ನಿಜ ಸ್ವರೂಪವನ್ನು ತಿಳ್ಕೊಂಡ ಅಂತಂದ್ರೆ ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಜಡ ವಸ್ತುಗಳೆಲ್ಲ ದೃಶ್ಯವಾಗಿ ಕಾಣುವಂಥವೆಲ್ಲ ಮಿಥ್ಯ ಅಂತೇಳಿ ಅನಿಸ್ಕೋತಾವು. ನಮ್ಮಿಂದ ತಿಳಿಸ್ಕೊಳ್ಳುವಂಥ ವಸ್ತುವಿಗೆ ನಾನೆನ್ನುವುದು ಹೆಂಗಪ್ಪ ಅಂತಂದ್ರೆ, ನಾನು ಕಲ್ಲದೇನಿ ಅನ್ನುವಂಥ ಮೂರ್ಖನಂತ ದೋಷ ಉಳದ್ದು ಆಕ್ಕತಿ. ನೀನು ಸ್ವಯಂ ಪ್ರಕಾಶನಾಗಿ ದೇಹ ನಾನು, ಜೀವ ನಾನು, ದೇವ ನಾನು ಅನ್ನೋದನ್ನು ನೀ ತಿಳಿತಿ. ಆದ್ದರಿಂದ ಈ ನಾನೆಂಬುದು ಯಾವುದೋ ನೀನಲ್ಲ. ಈಗೇನು ನಾವು ನಾನು ಅಂತೇಳಿ ತಿಳ್ಕೊಂಡೇವಿ, ಅದ್ಯಾವುದು ನೀನಲ್ಲ ಅಂತ ಹೇಳ್ತಾರೆ. ಹಿಂಗೆ ಈ ಒಂದು ಆತ್ಮವಿಚಾರದಿಂದ ಅಹಂ ನಷ್ಟವಾಗಿ ತನ್ನ ನಿಜ ಅರಿವು ತನಗೆ ಆಕತಿ. ಅದಕ್ಕೆ ಮುಖ್ಯವಾಗಿ ಈ ಒಂದು ಅಧ್ಯಾಯದೊಳಗೆ ತಾತ್ಪರ್ಯ ಏನಪ್ಪ ಅಂತಂದ್ರೆ, ಅಹಂ ಅಂದ್ರೆ ನಾನು ಅಂತಕ್ಕಂಥ ಶತ್ರು ವೈರಿ ನಾಶವಾದಾಗ ಮಾತ್ರ ಪೂರ್ಣ ದುಃಖ ನಿವಾರಣೆ ಆಕತಿ. ಅದಕ್ಕೆ ಇಲ್ಲೇ ಅಕ್ಕ ಮಹಾದೇವಿಯವರು ಒಂದು ವಚನವನ್ನು ಹೇಳ್ತಾರೆ. ಏನಪ್ಪ ಅಂತಂದ್ರೆ, ದೇಹ ಉಳ್ಳನ್ನಕ್ಕರ ಲಜ್ಜೆ ಬಿಡದು, ಅಹಂಕಾರ ಬಿಡದು, ದೇಹದೊಳಗೆ ಮನ ಉಳ್ಳನ್ನಕ್ಕರ ಅಭಿಮಾನ ಬಿಡದು, ನೆನಹಿನ ವ್ಯಾಪ್ತಿ ಬಿಡದು, ದೇಹ ಮನವೆರಡು ಇದ್ದಲ್ಲಿ ಸಂಸಾರ ಬಿಡದು, ಸಂಸಾರ ಉಳ್ಳಲ್ಲಿ ಭವ ಬೆನ್ನ ಬಿಡದು, ಭವದ ಕುಣಿಕೆಯುಳ್ಳನ್ನಕ್ಕರ ವಿಧಿವಶ ಬಿಡದು, ಚನ್ನ ಮಲ್ಲಿಕಾರ್ಜುನನೊಲಿದ ಶರಣರಿಗೆ ದೇಹವಿಲ್ಲ ಮನವಿಲ್ಲ ಅಭಿಮಾನವಿಲ್ಲ ಕಾನ ಮರುಳೆ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಮನುಷ್ಯ ದೇಹ ಇರೋ ತನಕ ನಾಚಿಕೆ ಅನ್ನುವಂಥದ್ದು ಬಿಡುವುದಿಲ್ಲ, ಅಹಂಕಾರ ಬಿಡುವುದಿಲ್ಲ, ಈ ದೇಹದೊಳಗೆ ಮನಸ್ಸಿರುವರೆಗೂ ಅಭಿಮಾನ, ನಾನು ಅಂತಕ್ಕಂಥ ಒಂದು ಅಭಿಮಾನ ತುಂಬಿರ್ತೈತಿ. ಆ ಒಂದು ಪರಮಾತ್ಮನ ನೆನವು ಕಡಿಮೆ ಆಕ್ಕೊಂತ ಹೊಕ್ಕಿರ್ತೈತಿ. ದೇಹ ಮನಸ್ಸು ಎರಡೂ ಇರುವಲ್ಲೇ ಸಂಸಾರದ ಮೋಹಪಾಶಗಳು ಈ ಮಾನವರನ್ನು ಬಿಡುವುದಿಲ್ಲ. ಸಂಸಾರದ ಮೋಹ ಇದ್ದ ಮ್ಯಾಲ ಮತ್ತೆ ಮತ್ತೆ ಹುಟ್ಟುವುದು ಸಾವುದು ಮಾಡ್ತಾ ಶಿವನನ್ನು ಅರಿಯುವಂಥ ಒಂದು ಜ್ಞಾನವೂ ಸಿಗುವುದಿಲ್ಲ. ಈ ಭವದ ಕೊಂಡಿ ಇರುವರೆಗೂ ನಾವು ವಿಧಿ ವಶವಾಗಿರ್ಬೇಕಾಕತಿ. ಇದು ಒಂದು ಸಾಮಾನ್ಯ ನಮ್ಮಂಥ ಜನರ ಅವಸ್ಥೆ. ಆದ್ರೆ ಚನ್ನ ಮಲ್ಲಿಕಾರ್ಜುನನೊಲಿದಂಥ ಶರಣರಿಗೆ ಮಾತ್ರ ದೇಹದ ಮೋಹ ಅಂತಕ್ಕಂಥದ್ದಿಲ್ಲ. ಮನಸ್ಸನ್ನುವಂಥದ್ದು ಎಲ್ಲ ಶಿವಮಯ ಆಗಿರ್ತೈತಿ. ತಾನು ತನ್ನದು ಅಂತಕ್ಕಂಥ ಅಭಿಮಾನ ಕಳೆದು ಎಲ್ಲವೂ ಶಿವನದೇ ಅದ ಅಂತಕ್ಕಂಥ ಒಂದು ಭಾವನೆ ತುಂಬಿರ್ತೈತಿ ಅಂತೇಳಿ ಇಲ್ಲಿ ಅಕ್ಕ ಮಹಾದೇವಿಯವರು ಸಹ ಹೇಳ್ತಾರೆ. ಅದಕ್ಕೆ ಮುಖ್ಯವಾಗಿ ನಾವು ಅರಿಷಡ್ವರ್ಗಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ನಾನು ನನ್ನದು ಅಂತಕ್ಕಂಥ ಒಂದು ಅಹಂಭಾವ ಮತ್ತು ಮಮಕಾರವನ್ನು ಬದಿಗಿಟ್ಟು ಆ ಒಂದು ಆದಿಶಕ್ತಿಯ ನಾಮಸ್ಮರಣೆಯನ್ನು ಮಾಡ್ತಾ ಎಲ್ಲವನ್ನು ಆ ದೇವಿಯ ಪಾದಕ್ಕೆ ಹಾಕಿ ಶರಣಾಗತರಾಗಿ ನಮ್ಮ ಜೀವನವನ್ನು ನಡೆಸೋದ್ರಿಂದ ನಾವು ಜ್ಞಾನವನ್ನು ಪಡಿಬೋದು ಅಂತೇಳಂತಕ್ಕಂಥದ್ದು ಈ ಒಂದು 15 ಅಧ್ಯಾಯ ತಾತ್ಪರ್ಯ. ಇನ್ನು 16ನೇ ಅಧ್ಯಾಯದೊಳಗೆ ನಾರಾಯಣಿ ಸ್ತುತಿ ಅಂದ್ರೆ ಇವನ್ನೆಲ್ಲ ಇಲ್ಲಿವರೆಗೂ ನಾವೇನು ಹೇಳಿದ್ದೀವಿ, ದೇವಿಯ ಒಂದು ಸೃಷ್ಟಿಯ ರಚನಾ ಕಾರ್ಯವನ್ನು ನೋಡಿದ್ದೀವಿ. ಆ ಒಂದು ಸೃಷ್ಟಿ ರಚನಾ ಕಾರ್ಯದೊಳಗೆ ಬರ್ತಕ್ಕಂಥ ಅರಿಷಡ್ವರ್ಗಗಳನ್ನು ನೋಡಿದ್ದೀವಿ. ನಂತರ ಅಹಂಕಾರ ಮಮಕಾರಗಳನ್ನು ನೋಡಿದ್ದೀವಿ. ಇವನ್ನೆಲ್ಲ ಹದ್ದು ಬಸ್ತಿನಲ್ಲಿ ಇಟ್ಕೊಂಡಂಥ ಒಬ್ಬ ಭಕ್ತ ಅಂದ್ರೆ ದೇವಾನ ದೇವತೆಗಳು ಏನು ಮಾಡ್ತಾರೋ ಇಲ್ಲಿ ಅಂತಂದ್ರೆ ಆ ನಾರಾಯಣಿಯನ್ನು, ಆದಿಶಕ್ತಿಯನ್ನು ಅವರು ಸ್ತುತಿಯನ್ನು ಮಾಡ್ತಾರೆ, ಪ್ರಾರ್ಥನೆಯನ್ನು ಮಾಡ್ತಾರೆ. ಚರಾಚರ ಒಂದ ಜಗತ್ತಿನ ಅಧಿಷ್ಠಾನ ಸ್ವರೂಪಳೇ ನಾರಾಯಣಿ ಅಂತೇಳಿ ತಿಳ್ಕೊಂಡ ಒಂದು ಈ 16ನೇ ಅಧ್ಯಾಯದೊಳಗೆ ಆಕೆಯ ಸ್ತುತಿಯ ವರ್ಣನೆಯನ್ನು ಮಾಡ್ಯಾರ. ಮುಂಡಮಾಲಿನಿ ಅಂತಂದ್ರೆ ಅಹಂಕಾರ ರಹಿತಳಾಗಿರ್ತಕ್ಕಂಥವಳು, ಬ್ರಾಹ್ಮಿ ಅಂದ್ರೆ ಜಗವನ್ನು ಹುಟ್ಟಿಸುವಾಕೆ, ಇನ್ನು ವೈಷ್ಣವಿ ಅಂದ್ರೆ ಜಗದ್ರಕ್ಷಕಳು, ಚಂಡಿ ಅಂದ್ರೆ ಮಹಾಕೋಪಿ, ಉಮೆ ಅಂದ್ರೆ ಪ್ರಣವ ಸ್ವರೂಪಿ, ಹೈಮಾವತಿ ಅಂತಂದ್ರೆ ಶಾಂತಳೆ, ಗೌರಿ, ಬ್ರಹ್ಮಾಕಾರ ವೃತ್ತಿಯೋಳೆ, ದುರ್ಗಿ ಅಂದ್ರೆ ಅಸುರಿ ಸಂಪತ್ನಾಶಕಳೆ, ಮಹಾದುರ್ಗಿ ಜ್ಞಾನಶಕ್ತಿ ವರ್ಧಕಳೆ, ಹಂಗೆ ಆತ್ಮಸ್ವರೂಪದಲ್ಲಿರುವಂಥವಳೆ, ಮಹಾಕಾಳಿ ಸರ್ವವನ್ನು ಲಯ ಮಾಡುವಂಥವಳು, ಸುಧೆ ಅಮೃತ ರೂಪಳೆ, ಭಸ್ಮಾಂಗಿ ಜ್ಯೋತಿ ಸ್ವರೂಪಳೆ, ಭಗವತಿ ಐಶ್ವರ್ಯ ಧರ್ಮ ಎನಿಸುವ ಶ್ರೀ ಜ್ಞಾನ ವೈರಾಗ್ಯ ಈ ಒಂದು 6 ಗುಣಗಳು ಉಳ್ಳಂಥವಳೆ ಅಂತೇಳಿ ಇಲ್ಲೇ ಆ ದೇವಿಯ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ಅವರು ಆ ದೇವತೆಗಳು ಆ ದೇವಿಗೆ ಮಂಗಳವನ್ನು ಈ ಒಂದು ಅಧ್ಯಾಯದೊಳಗೆ ಮಾಡಿ ಎಲ್ಲರಿಗೂ ಈ ಭೂಲೋಕದೊಳಗೆ ಆ ದೇವಿಯ ಒಂದು ಪುರಾಣವನ್ನು ಪಠಣ ಮಾಡ್ರಿ ಅಂತೇಳಿ ಹೇಳ್ತಾ ಅವ್ರು ಏನು ಹೇಳ್ತಾರೋ ಅಂತಂದ್ರೆ ಆ ಪಠಣದ ಫಲ ದೇವಿಯನ್ನು ಯಾರೋ ಅನನ್ಯವಾದ ಭಕ್ತಿಯಿಂದ ಆರಾಧಿಸ್ತಾರೋ ಅಂಥ ಒಂದು ಭಕ್ತರ ಸಂಪೂರ್ಣ ರಕ್ಷಣಾ ಭಾರವನ್ನು ಆ ಪರಾಂಬೆ, ಆ ಜಗದಂಬೆ ಹೊತ್ತಿರ್ತಾಳು. ಅದಕ್ಕೆ ಆ ಕಾರಣಕ್ಕಾಗಿ ಆ ದೇವಿಯ ಭಕ್ತರಿಗೆ ಯಾವುದೇ ಭಯ ಅನ್ನುವಂಥದ್ದಿಲ್ಲ, ಯಾವುದೇ ಪಾಪ ಅನ್ನುವಂಥದ್ದಿಲ್ಲ. ಯಾವ ಸರ್ವ ಸಿದ್ಧಿಗಳು ಅಂದ್ರೆ ಅವರ ಏನು ಇಷ್ಟಾರ್ಥಗಳದಾವೋ ಆ ಆರಾಧನೆ ಮಾಡುವಂಥ ನಿಷ್ಠೆಯಿಂದ ಆರಾಧನೆ ಮಾಡುವಂಥ ಆ ವ್ಯಕ್ತಿಯ ಇಷ್ಟಾರ್ಥಗಳೇನದಾವು, ಕಾರ್ಯ ಸಿದ್ಧಿಗಳೇನದಾವು ಅವೆಲ್ಲ ಸಿದ್ಧಿಸ್ತಾವು. ಸದಾ ಅವರ ನೆರಳಾಗಿ ಆ ಆದಿಶಕ್ತಿ ಇರ್ತಾಳು ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ನಾಳೆಯಿಂದ 17ನೇ ಅಧ್ಯಾಯವನ್ನು ನಾವು ನೀವೆಲ್ಲ ಒಂದು ದೇವಿಯ ಮಹಿಮೆಯನ್ನು ಚಿಂತನ ಮಂಥನ ಮಾಡೋಣಂತ, ಶ್ರವಣ ಮಾಡೋಣಂತ. ಜೈ ಮಂಗಳಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.